ಇಲ್ಲ, ಎಲ್ಲ ಭಕ್ತಾದಿಗಳು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋದು. ಪ್ರತಿ ವರ್ಷದಂತೆಯೇ ಈ ವರ್ಷವೂ ಸಹ ಎಪ್ಪತ್ತನೇ ವರ್ಷದ ಶ್ರೀ ಚಂದ್ರ ಚೌಡೇಶ್ವರಿ brahma rathotsava ನಡೀತಾ ಇದೆ. ಇದು ನಮ್ಮ ಕುಲದೇವತೆ ಚಂದ್ರ ಚೌಡೇಶ್ವರಿ. ಈ ಒಂದು ದೇವಾಲಯ ಕನ್ನಡ ದೇವಾಂಗ, ತೆಲುಗು ದೇವಾಂಗ, ಅಟಗಾರ ದೇವಾಂಗ ಅಂತೇಳಿ ಮೂರು ಸಮುದಾಯದ ಸಮಾಜ ಇದು ಕಟ್ಟಿರುವಂತ ದೇವಸ್ಥಾನ ಕಟ್ಟಿರುವಂತ ದೇವಸ್ಥಾನ ಇದು. ಇದು ಆ, ಚೋಳರ ಕಾಲದಿಂದ ಇದೆ ಅಂತೇಳಿ ನಮ್ಮ ಶಿಲ್ಪಕಲೆಗಳಿಂದ, ದೇವಸ್ಥಾನದಲ್ಲಿರುವಂತ ಕಂಬಗಳಿಂದ ಗೊತ್ತಾಗುತ್ತೆ. ಇದು ಸಾವಿರಾರು ವರ್ಷದ ಹಿಂದೆಯಿಂದ ಇರುವಂತ ದೇವಸ್ಥಾನ ಆಗಿರೋದ್ರಿಂದ ಈ ಒಂದು ದೇವತೆನ ಪ್ರತಿಯೊಬ್ಬರು ರಾಜ್ಯಾದ್ಯಂತ ಇಲ್ಲಿ ಬಂದು ಈ ಒಂದು ಚೈತ್ರ ಶುದ್ಧ ಪೌರ್ಣಮಿ ದಿವಸ ಪ್ರತಿಯೊಬ್ಬರು ನಮ್ಮ ಕುಲದೇವತೆಯ ಚಂದ್ರಚೌಡೇಶ್ವರಿ ದೇವಿಯ ದರ್ಶನ ಪಡಿತಾರೆ. ಹಾಗೂ ಈ ಒಂದು ವೀರ್ ಕುಮಾರಗಳು ಈ ದೇವರ ದಾಸಮಯ ರಸ್ತೆ ಉದ್ದಕ್ಕೂ ಆ ದೇವರ ಗುರುದುಂಬವರೆಗೂ ಸಹ ಆ ವೀರಕುಮಾರಗಳು ಅಲಕ್ ಸೇವೆ ಹಾಕೊಂಡು ತಾಯಿಯ ಸೇವೆ ಮಾಡೋದು ಅತ್ಯಂತ ಆ, ಅವಿಸ್ಮರಣೀಯ ಸಂದರ್ಭ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಯಲ್ಲಿ ಅರವಣಿಗೆಗಳು ಇಡ್ತಾರೆ, ಮತ್ತೆ ಅನ್ನದಾನಗಳು ನಡೆಯುತ್ತೆ. ಮತ್ತೆ ಇಲ್ಲಿ ನಾನು ಒಂದು ನಮ್ಮ ಸಮಾಜದವರಿಗೆ ಹೇಳಕ್ ಇಷ್ಟಪಡೋದು ಅಂದ್ರೆ, ಇವತ್ತಿನ ದಿವಸ ಮೊಬೈಲ್ ಗಳಿಗೆ ಯುವಕರುಗಳು ಬಿದ್ದಿದ್ದಾರೆ. ಅವ್ರುಗಳಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ತೋರಿಸಿ ನಮ್ಮ ಒಂದು ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕಾರ್ಯಪ್ರವೃತ್ತರಾಗ್ಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲ ರೆಗ್ಯುಲರ್ ಆಗಿ ಐದಾರು ಸಾವಿರ ಜನ ಬಂದು ಹೋಗ್ತಾರೆ. ಯಾಕಂದ್ರೆ ಆ ಬೆಂಗಳೂರು ಸುಪ್ರಸಿದ್ಧ ಕರಗ ಇವತ್ತೇ ಇರೋದ್ರಿಂದ ಇದು ಪ್ರತಿಯೊಬ್ಬರು ನೈಟ್ ಹತ್ತುವರೆ ಹನ್ನೊಂದು ಗಂಟೆ ಬೆಳಗಿನ ಜಾವದವರೆಗೂ ಕರಗ ಬರೋವರೆಗೂ ದರ್ಶನ ಮಾಡ್ತಾ ಇರ್ತಾರೆ. ಕುಲ ಬಾಂಧವರಿಗೆ ನಾನು ಹೇಳಿದ್ನಲ್ಲ, ಈ ಮೊಬೈಲ್ ಗೀಳು ಹೋಗ್ಬೇಕು, ಮತ್ತೆ ಇಂಥ ಸಂಸ್ಕೃತಿ ಸಂಪ್ರದಾಯಗಳು ಹೊಸ ಮಕ್ಕಳಲ್ಲಿ ಬರ್ಬೇಕು.
ಟಿ ಎಲ್ ಕೃಷ್ಣಮೂರ್ತಿ ಕಿಚ್ಚಿ ಅಂತ. ನಾವು ನಮ್ಮ ತಾತನ ಕಾಲದಿಂದ ನಮ್ಮ ಮುನಿಯಪ್ಪ ಅವರ ಹೆಸರ ಮೇಲೆ chowdeshwari ತಾಯಿ ಸ್ಟಾರ್ಟಿಂಗ್ ಇಂದ ಆ, rathotsava ಕ್ಕೆ ಅರವೆಂಟಿಕೆ ಸೇವೆಯನ್ನು ನಡೆಸ್ತಾ ಇದ್ದೀವಿ. ನಾವು ಪೂರ್ವಕಾಲದಿಂದ ಮಾಡ್ತಾ ಇದ್ದೀವಿ ಸರ್. ಎಪ್ಪತ್ತು ವರ್ಷದಿಂದಲೂ ನಮ್ಮ ತಾತನ ಹೆಸರ ಮೇಲೆ ನಾವು ಅವ್ರ ಮೊಮ್ಮಕ್ಕಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಾಮೂಲಿ ಅಮ್ಮನವ್ರದ್ದು ಸೇವೆ ಸದಾ ಕಾಲ ನಡ್ಕೊಂಡು ಹೋಗ್ಲಿ ಅಂತ ನಮಗೂ, ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವ್ರಿಗೆ ಹೇಳ್ತಾ ಇದ್ದೀವಿ.